Hi friends, welcome back to my YouTube channel. ಹೇಗಿದ್ದೀರಿ ನೀವೆಲ್ಲರೂ? ಬೆಳಗಿನ ಬ್ರೇಕ್ಫಾಸ್ಟ್ ಅಕ್ಕಿ ಕಾಯಿ ವಡೆ ಮಾಡಿದ್ದೇನೆ, ನಮ್ಮೆಲ್ಲರ ಫೇವ್ರೇಟ್. ಇದರ ರೆಸಿಪಿಯನ್ನು ಇಲ್ಲಿ ಮೇಲೆ ಐ ಬಟನಲ್ಲಿ ಕೊಟ್ಟಿದ್ದೇನೆ, ಸೊ ಕ್ಲಿಕ್ ಮಾಡಿ ನೋಡಿ.
ಹಾಯ್ ಫ್ರೆಂಡ್ಸ್, ಈಗ ನಾನು ಬೆಳಗ್ಗೆ ಡ್ರೈವಿಂಗ್ ಕ್ಲಾಸಿಗೆ ಹೋಗ್ತಾ ಇದ್ದೇನೆ. ಡ್ರೈವಿಂಗ್ ಕಲೀಲಿಕ್ಕೆ, ಕಾರ್ ಫೋರ್ ವೀಲರ್ ಕಲೀಲಿಕ್ಕೆ ಹೋಗ್ತಾ ಇದ್ದೇನೆ. ಸ್ವಲ್ಪ ಎಲ್ಲ ಟಚ್ ಉಂಟು ಫೋರ್ ವೀಲರ್ದು. ಮುಂಚೆ ಅಪ್ಪ ಎಲ್ಲ ಕಲಿಸಿದ್ದಾರೆ ನನಗೆ, ಅವರು ಫ್ರೀ ಇದ್ದಾಗೆಲ್ಲ ಕಲಿಸಿ ಕೊಟ್ಟಿದ್ದಾರೆ ಕಾರ್. ಈಗ ಮತ್ತೆ ಅವರಿಗೆ ಟೈಮ್ ಇಲ್ಲ, ಬ್ಯುಸಿ ಇದ್ದಾರೆ ಸ್ವಲ್ಪ ಸ್ವಲ್ಪ ರೀಲ್ಸ್ ಮತ್ತೆ ಡ್ಯೂಟಿ ಎಲ್ಲ ಉಂಟಲ್ಲ, ಸೊ ಅದರಲ್ಲಿ ಬ್ಯುಸಿ ಇದ್ದಾರೆ, ಕಲಿಸ್ಲಿಕ್ಕೆ ಆಗೋದಿಲ್ಲ. ಸೊ ನನಗೆ ಡ್ರೈವಿಂಗ್ ಕ್ಲಾಸಿಗೆ ಹಾಕಿದ್ದಾರೆ ಡ್ಯಾಡಿ. ಸೊ ಇವತ್ತು ಬೆಳಗ್ಗೆ ಫಸ್ಟ್ ಡೇ ನನ್ನ ಡ್ರೈವಿಂಗ್ ಕ್ಲಾಸ್ ಇದು.
ಅವಳಿಗೆ ಬೈಕೆಲ್ಲ ಗೊತ್ತುಂಟು, ಯಾಕಂದರೆ ನಾನು ಮುಂಚೆ ಹೇಳಿ ನಾನು ಕಲಿಸಿದಲ್ಲ, ಆಟೋಮೆಟಿಕ್ ಅವಳು ಕಲ್ತಿದ್ದಾಳೆ ಓನ್ ಅವಳದು.
ಕೋವಿಡಲ್ಲಿ ರಜೆ ಇತ್ತಲ್ಲ, ಆಗ ಕಲ್ತದ್ದು.
ಹಾಂ, ಕಲ್ತದ್ದು. ಮತ್ತು ಪ್ಲಸ್ ಅವಳಿಗೆ ನಾನು ಕಾಲೇಜ್ ಹೋಗುವ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಹೋಗುವಾಗ ನಾವಿಬ್ಬರು ಒಟ್ಟಿಗೆ ಹೋಗ್ತಿದ್ದೆವು. ಅವಳನ್ನು ಡ್ರಾಪ್ ಮಾಡಿಕೊಂಡು ವಾಪಸ್ ಬರುವಾಗ ಕರ್ಕೊಂಡು ಬರ್ತಿದ್ದೆ. ಹಾಗೆ ಅವಳ ಹತ್ರ ಮಾತಾಡಿಕೊಂಡು ಹೀಗೀಗೆ ಹೋಗಬೇಕು ಹೀಗೆ ಹೋಗಬೇಕು ಅಂತೆಲ್ಲ, ಎಕ್ಸಲೇಟರ್ ಹೇಗೆ, ಫಸ್ಟ್ ಗೇರ್ ಹೇಗೆ, ಸೆಕೆಂಡ್ ಗೇರ್ ಹೇಗೆ, ಯಾಕೆಲ್ಲ ಯೂಸ್ ಮಾಡ್ತಾರೆ ಅದೆಲ್ಲ ಹೇಳ್ಕೊಟ್ಕೊಂಡು ಹೋಗ್ತಿದ್ದೆ ನಾನು ಅವಳಿಗೆ. ಹಾಗೆ ಒಂದ್ಸಲ ನಾನು ಬೈಕ್, ಅವಳು ಹೇಳಿದ್ಲು ಬೈಕ್ ಬಿಡ್ಬೇಕು ಡ್ಯಾಡಿ ಅಂತ. ಆಯ್ತು ತಗೊಂಡು ಹೋಗು ಹೇಳಿದೆ ನಾನು. ತಗೊಂಡು ಹೋದ್ಲು. ಹಾಂ, ಕ್ಲೀನಾಗಿ ಫಸ್ಟ್ ಗೇರ್ ಸೆಕೆಂಡ್ ಗೇರ್ ಮಾತ್ರ ಹಾಕು, ಜಾಸ್ತಿ ಹಾಕಬೇಡ, ಮತ್ತು ಸೈಡಲ್ಲೇ ಹೋಗು ಅಂತ ಹೇಳಿದೆ ನಾನು. ರೋಡಲ್ಲಿ, ಮೇನ್ ರೋಡಲ್ಲಿ, ನಮ್ಮ ಆಚೆ ಮೇನ್ ರೋಡ್ ಉಂಟು ಅಲ್ಲಿ. ಹಾಗೆ ಚಂದ ಹೋಗಿ ಬಂದ್ಲು. ಆಮೇಲೆ ಡೈಲಿ ಹೋಗ್ತಾ ಇದ್ದಾಳೆ ಅದರಲ್ಲಿ. ಮತ್ತು ನಮಗೆ ನಮಗೆ ಸಹ ಈಗ ಕಲಿಸಿಗೆ ಟೈಮ್ ಇಲ್ಲ. ಕಾರು ಸ್ಟೇರಿಂಗಿಂದು ಎಲ್ಲ ಕೊಟ್ಟಿದ್ದೇನೆ, ಸ್ಟೇರಿಂಗ್ ಮತ್ತು ಸ್ವಲ್ಪ ಕ್ಲಚ್ ಇದೆಲ್ಲ ಬ್ರೇಕಿಂದೆಲ್ಲ ಸ್ವಲ್ಪ ಇಲ್ಲೇ ನಮ್ಮ ಇಲ್ಲಿ ಗ್ರೌಂಡಲ್ಲಿ ಕೊಟ್ಟಿದ್ದೇನೆ. ಆಮೇಲೆ ಜಾಸ್ತಿ ಹೊರಗೆಲ್ಲ ಕೊಡಲಿಲ್ಲ, ಯಾಕಂದರೆ ನನಗೆ ಸಹ ಟೈಮ್ ಇಲ್ಲ ಅವಳನ್ನು ಕೂದಲಿಸಿ ಹೋಗಲಿಕ್ಕೆ. ನನಗೆ ಡ್ಯೂಟಿ ಇರ್ತದೆ, ಡ್ಯೂಟಿ ಟೈಮ್ ಒಂಚೂರು ಫ್ರೀ ಇರುವಾಗ ನಾವು ರೀಲ್ಸಿಗೆ ಹೋಗ್ತೇವೆ. ಹಾಗೆ ಇವರನ್ನು ಡ್ರೈವಿಂಗ್ ಕ್ಲಾಸ್ ಇದೇ ಡ್ರೈವಿಂಗ್ ಕ್ಲಾಸಿಗೆ ಹಾಕಲೇಬೇಕಾಗ್ತದೆ, ಅಲ್ಲಿ ಸ್ಟಡಿ ಆಗಲಿ ಅಂತ ತಗೊಂಡು. ನೆಕ್ಸ್ಟ್ ಇವಳೇ ಇನ್ನು ನೆಕ್ಸ್ಟ್ ಸ್ಟಡಿ ಆದ ಮೇಲೆ ಗಾಡಿಯಲ್ಲಿ ತಗೊಂಡೋದು ಇವಳೇ, ನಾನು ಕೂತ್ಕೊಳ್ಳೋದು ಹಿಂದೆ ಆರಾಮದಲ್ಲಿ, ಹೀಗೆ ಕೂತ್ಕೊಳ್ಳೋದು ಆರಾಮದಲ್ಲಿ ಕೂತ್ಕೊಳ್ತೆ ನಾನು, ಇವಳು ತಗೊಂಡು. ಅದಕ್ಕೋಸ್ಕರ ಫುಲ್ ಸ್ಟಡಿ ಮಾಡ್ತಿದ್ದೇನೆ. ಮತ್ತು ಸಣ್ಣವಳ ನೆಕ್ಸ್ಟ್ ಈಗ ಎಸ್ ಎಲ್ ಸಿ ಆಗಿ ಪಿ ಯು ಸಿ ಆದ ಕೂಡ ಅವಳನ್ನು ಸ್ಟಡಿ ಮಾಡ್ತಾನೆ ನೆಕ್ಸ್ಟ್.
ಅವಳಿಗೆ ಸಹ ಗೊತ್ತುಂಟು ಸಣ್ಣ ಮಗಳಿಗೆ ಸ್ವಲ್ಪ ಸ್ವಲ್ಪ.
ಹಾಗೆ ಅವಳಿಗೆ ಬೈಕ್ ಬಿಡ್ತ ಬೈಕ್ ಬಿಡ್ತಾಳೆ ಅವಳು, ನಾ ಹಿಂದೆ ಇರಬೇಕು ಮಾತ್ರ ಬೈಕ್ ಬಿಡಬೇಕಾದ್ರೆ, ಹಾಗೆ ಮಾಡಿ ಹೀಗೆ ಮಾಡು ಅಂತ ಹೇಳಬೇಕು ಅವಳಿಗೆ.
ಚಿನ್ನಿಗೆ ಸಹ ಬೈಕ್ ಬಿಡ್ಲಿಕ್ಕೆ ಬರ್ತದೆ.
ಆದರೆ ಇವಳು ಫುಲ್ ಸ್ಟಡಿ ಆಗಿಲ್ಲ ಬೈಕಲ್ಲಿ. ಬಟ್ ಕಾರು ಸ್ವಲ್ಪ ಸ್ಟೇರಿಂಗ್ ಮತ್ತು ಸ್ವಲ್ಪ ಎಕ್ಸಲೇಟರ್ನೆಲ್ಲ ಟಚ್ ಉಂಟು. ಇವತ್ತು ಅವರು ಹೇಳಿದ್ರು ಕ್ಲಾಸ್ ತೆಗೆದವರೇ ಮಾಸ್ಟರ್, ಹಾಂ ತೊಂದರೆ ಇಲ್ಲ, ಸ್ಟೇರಿಂಗ್ ಸ್ವಲ್ಪ ಪ್ರಾಬ್ಲಮ್ ಉಂಟು, ಬಾಕಿ ಎಕ್ಸಲೇಟರ್ ಬ್ರೇಕ್ ಎಲ್ಲ ಕರೆಕ್ಟಾಗಿ ಮಾಡ್ತಿದ್ದಾಳೆ ಅಂತ ತಗೊಂಡು. ಓಕೆ, ಈಗ ಲೈಸೆನ್ಸ್ ಎಲ್ಲ ರೆಡಿಯಾಗಿ ಒಳ್ಳೆ ಇದರಲ್ಲಿ ಹೋಗುವ, ಚಂದದಲ್ಲಿ ಹೋಗುವ.
ಓಕೆ.
ಮಗಳು ಮನೆಗೆ ಬಂದ ಮೇಲೆ ನಾವೆಲ್ಲರೂ ರೀಲ್ಸ್ ಮಾಡಲಿಕ್ಕೆ ಔಟ್ಸೈಡ್ ಅಂದರೆ ಸ್ವಲ್ಪ ಲಾಂಗ್ ಹೋಗಿದ್ದೆವು. ಹೆಚ್ಚಾಗಿ ನಮ್ಮ ರೀಲ್ಸ್ ಒಂದೇ ಟೇಕಲ್ಲಿ ಆಗ್ತದೆ, ಅದು ಒಂದು ಖುಷಿನೇ ನಮಗೆ. ಪ್ರತಿಭೆ ಎಂಬುದು ದೇವರು ಕೊಟ್ಟ ವರ ಅಂತಲೇ ಹೇಳ್ಬೋದು.
ಆಯ್ತೇನರೇ?
ಹಾಯ್ ಫ್ರೆಂಡ್ಸ್, ನೋಡಿ ನಾವು ಕ್ಯಾರಮ್ ಆಟಲಿಕ್ಕೆ ಕೂತ್ಕೊಂಡಿದ್ದೇವೆ. ಇದು ನಾವು ಒಂದು ಎಷ್ಟು ವರ್ಷದಿಂದ ಆಟ ಆಡ್ತಿದ್ದೇವೆ ಅಂತ ಹೇಳಿದ್ರೆ, ಹೌದು, ಕೊರೋನಾ ಟೈಮಲ್ಲಿ ಅಲ್ಲ, ಮೊದಲು ಕೊರೋನಾಗಿಂತ ಮೊದಲೇ ಆಟ ಆಡ್ತಿದ್ದೆವು.
ಕೊರೋನಾ.
ಆಗ ಬೇರೆ ಒಂದು ಕ್ಯಾರಂ ಬೋರ್ಡ್ ಇತ್ತು. ಆಗ
ನೀನಾಗ ಹುಟ್ಲಿಲ್ಲ, ಯಾಗ ಅಕ್ಕ ಇದ್ಲು. ನಾವು
ಆಗ ಬೇರೆ ಕ್ಯಾರಂ ಬೋರ್ಡ್ ಇತ್ತು, ಅದು ಹಾಳಾಯಿತು. ಅದಕ್ಕೆ ಕೊರೋನಾ ಟೈಮಲ್ಲಿ ಇನ್ನೊಂದು ತಂದದ್ದು.
ನಮ್ಮಲ್ಲಿ ಮೊದಲೇ ಕ್ಯಾರಮ್ ಇತ್ತು. ನಾವು ಸ್ವೀಟಿ
ಸ್ವೀಟಿ.
ಸ್ವೀಟಿಗೆ ಎರಡು ವರ್ಷ ಮೂರು ವರ್ಷ ಇರುವಾಗಲೇ ಆಟ ಆಡ್ತಿದ್ದೇವೆ ನಾವು ಕ್ಯಾರಮ್ ಬೋರ್ಡ್. ಈಗ ಎಷ್ಟು ಆಯ್ತು, ಎಷ್ಟು ವರ್ಷ ಆಯ್ತು ಆಡುದು, ಎಷ್ಟು ವರ್ಷ ಆಯ್ತು ಎಷ್ಟು ವರ್ಷ ಆಯ್ತು ಆಡುದು ನಾವು?
ಅವಳಿಗೆ ಆಗಂತಲ್ಲ ಕ್ಯಾರಂ ಹೋಗ್ತಿತ್ತ.
ನಾವು ಆಟ ಆಡುದು
ಹಾ, ಸುಮಾರು ಪುತ್ತೂರಲ್ಲಿ ಇರುವಾಗ.
ಸುಮಾರು ಇಪ್ಪತ್ತು ವರ್ಷ ಆಯ್ತು ಅಂತಲ್ಲ ಆಟ ಆಡುದು.
ಎಸ್,
ಇಪ್ಪತ್ತು ವರ್ಷ ಆಯ್ತು ಈ ಕ್ಯಾರಮ್ ಬೋರ್ಡ್ ಆಟ ಆಡುದು. ಇದು ಅಲ್ಲ, ಇದು ಹೊಸತು ಪುನಃ ಕೊರೋನಾಕ್ಕೆ ತಂದದ್ದು.
ಅದು ಹಾಳಾಯ್ತು, ಇನ್ನೊಂದು ಇತ್ತು, ಅದು ಹಾಳಾಯ್ತು ಅಂತ ಕೊಂಡು ಇದು ಕೊರೋನಾ ಟೈಮಲ್ಲಿ ಇತ್ತಂದದ್ದು.
ಈ ಕೊರೋನಾ ಟೈಮಲ್ಲಿ ಉಂಟಲ್ಲ, ನಾವು ಆಟ ಆಡಿದ್ದು ಕ್ಯಾರಮ್ ಆಟ ಆಡುದು, ಆಮೇಲೆ ಲೂಡಾ ಮತ್ತೆ ಶಟ್ಲ್, ಅದನ್ನೇ ಆಟ ಆಡಿದ್ದು.
ಲೂಡ ಶೆಟ್ಲ್
ಅದನ್ನೇ ಎಷ್ಟು ಆಟ ಆಡಿದ್ದೇವೆ ಲೆಕ್ಕ ಇಲ್ಲ, ಮಿತಿ ಮೀರಿದೆ. ಈಗ ಇದರ ನೆನಪು ಯಾವಾಗಲೂ ಆಗ್ತದೆ, ನೆನಪಾದಾಗ ಆಡುದು. ಮೊನ್ನೆ ಕೂಡ ಆಟ ಆಡಿದ್ದೇನೆ, ಹಾಗೆ ಇವತ್ತು ಕೂಡ ಆಟ ಆಡುವ ಅಂತೇಳಿ ಹಾಗೆ ಎಲ್ಲರೂ ಕುತ್ಕೊಂಡಿದ್ದೇವೆ.
ಇದನ್ನು.
ನಾವು ಆಟ ಆಡ್ತೇವೆ ಫ್ರೆಂಡ್ಸ್. ಹೀಗೆ ನಾವು ನೋಡಿ ಇನ್ನು ಆಟ ಆಡಿ ಸ್ವಲ್ಪ ಎಂಜಾಯ್ ಮಾಡ್ತೇವೆ.
ಹಾಂ,
ಒಳ್ಳೆ ಆಗ್ತದೆ, ಖುಷಿ ಆಗ್ತದೆ.
ಅದು
ನಿಮ್ಮ ಗಂಡ ಹಾಕಿದ್ದು.
ಯಾಕೆ ಗೊತ್ತುಂಟ, ಕಾಯಿನ್ ತೆಗೆಯುವುದು ಒಂದು ತೆಗಿತಾರೆ, ಅದುವೇ ಒಂದು ಇಂಟ್ರೆಸ್ಟಿಂಗ್ ಈ ಆಟದಲ್ಲಿ.
ನೀನು ಬೀಳ್ತದೆ, ಗಟ್ಟಿ ಹೊಡಿ.
ಹಾಗೆ ನಮ್ಮ ಚಿನ್ನಮ್ಮ ನೋಡಿ ನೋಡಿ ಡೋಂಗಿ ಉಂಟು ಚಿನ್ನಮ್ಮದು.
ಇಲ್ಲಿಂದ ಕಲ್ತದಲ್ಲ, ಇಲ್ಲಿಂದ ಇಲ್ಲಿಂದೆಲ್ಲ ಕಲ್ತುಕೊಂಡು ಉಂಟಲ್ಲ.
ಹ್ಮ್ ಅಲ್ಲಿಂದ ಹೀಗೆ ಮಾಡುದೀಗ ಹೀಗೆ ಮಾಡಿ ಹೀಗೆಲ್ಲ ಮಾಡುದುಂಟು, ಅದು ಕಳ್ಳಿ ಸ್ವಲ್ಪ ಇಲ್ಲ ಪಾಪ.
ಎಂತವ ಇದು?
ಛೀ ಲಕ್ಕ.
ಈ ಲಕ್ ನಮ್ಮ ಚಿನ್ನ ನೋಡಿ, ರಿಬೌಂಡ್ ರಿಬೌಂಡ್.
ನಿಂಗೆ ಅದನ್ನು ಮುಟ್ಲಿಕ್ಕೆ ಯಾರು ಹೇಳಿದ್ದು? ಅಲ್ಲೇ ಅದು.
ಡೋಂಗಿ ಫ್ರೆಂಡ್ಸ್.
ಇನ್ನು ಚೊರೆ ಪಟ್ಟಾಯ್ತು ಅವಳು ಆಟ ಆಡುವಾಗ, ಭಯಂಕರ ಚೊರೆ, ಭಯಂಕರ ಚೊರೆ ಉಂಟು.
ಬಿಡುದಿಲ್ಲ. ಮಂತ್ರ ವರ್ಕ್ ಆಗಿದೆ.
ಇನ್ನು ಬಾರಿ ಚೊರೆ ಮಾಡ್ತಾಳೆ. ಮತ್ತೆ ಕಾಯಿನ್ ಸಿಗದಿದ್ರೆ ಕೂಗ್ಲಿಕ್ಕೆ ಉಂಟು ಆಯ್ತಾ, ಕಾಯಿನ್ ಸಿಗದಿದ್ರೆ ಚಿನ್ನು ಕೂಗ್ತಾಳೆ. ಅಯ್ಯೋ ನೋಡಿ, ರೆಡ್ಡನ್ನು ನಾನು ರಟ್ಟಿಸಿ ಬಿಟ್ಟದ ಅಲ್ಲಿಂದ. ಹ್ಞೂ ಹೋಗ್ಲಿ ಅಂತ, ರೆಡ್ ಯಾರಿಗೂ ಸಿಗುದು ಬೇಡ. ರೆಡ್ ಕಾಯಿನ್, ರೆಡ್ ಕಾಯಿನ್ ಅದು ಇವರೇ ತೆಗೆದು ಹೆಚ್ಚಾಗಿ ನನ್ನ ಗಂಡ ರೆಡ್ ಕಾಯಿನ್ ಮತ್ತೆ ಇನ್ನೊಂದು ಕಾಯಿನ್ ತೆಗಿತಾರೆ.
ಜಸ್ಟ್ ಮಿಸ್ ಫ್ರೆಂಡ್ಸ್, ಇದು ಸ್ಟ್ರೈಕರ್.
ಏ ಡೋಂಗಿ.
ಒಳ್ಳೆ ಇದು.
ನೋಡಿ ಬಿತ್ತು, ಎರಡು ಬಿತ್ತು ಸ್ಟ್ರೈಕರ್ ಮತ್ತೆ ಕಾಯಿನ್ ಎರಡು ಬಿತ್ತು.
ಇಡಿ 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 ಇಡಿ.
ಸಾಕು, ಐದಕ್ಕೆ ಆಟ ಆಡಿ ಸುಮ್ಮನೆ.
ಆಯ್ತು ಆಯ್ತು. ಡೋಂಗಿ ಫ್ರೆಂಡ್ಸ್, ಈಗ ಹತ್ತು ತೆಗಿತಾರೆ ಅದನ್ನು.
ಯಾರು ಡೋಂಗಿ ಆಡಿ ಫ್ರೆಂಡ್ಸ್, ಡ್ಯಾಡಿ ಡೋಂಗಿ ಆಡುದಿಲ್ಲ, ಅಕ್ಕನಾಗಿ.
ಕೈ ತೆಗಿರಿ, ಕೈ ತೆಗಿರಿ, ಕೈ ತೆಗಿರಿ.
ಹಾ, ನಿನ್ನಾಗೆ ನೀನೆಷ್ಟು ಕಲ್ತಿದ್ದಿ.
ರೆಡ್ ಹಾಕ್ತಾರೆ, ಬೋನಿ ಆಗಿದೆ ನಿಮಗೆ ರೆಡ್ ಹಾಕ್ಲಿಕ್ಕೆ.
ಆಗಿದೆ ಅದು ಕಣ್ಣು
ಬೋಣಿ ಆಗಿದೆ.
ನಂದೇನು ಇವತ್ತು ಲಕ್ಕಿಲ್ಲವ, ಇಲ್ಲಿ ಕೂತದಲ್ಲ ಹಾಗೆ ನನಗೆ ಫಸ್ಟ್.
ಅಲ್ಲ. ಹಾಂ, ನೀನಲ್ಲಿ ಹಾಕುರ ಬೇಗ.
ಒಂದು ಪಾಯಿಂಟ್.
ಹೆಚ್ಚ ನಮ್ಮಲ್ಲಿ ಹೈಯೆಸ್ಟ್ ಕಾಯಿನ್ ತೆಗಿತಾರೆ ಇವರು.
C C C
ಹಾಂ ಬೇಡ. ಏಯ್ ನೋಡಿ ನೋಡಿ, ಅಲ್ಲಿ ನೋಡಿ ಅಂತ ಅಲ್ಲಿ ಡೋಂಗಿ ಮಾಡಿ ನೋಡಿ. ಅಲ್ಲಿ ಬಟ್ಟೆ ಸಾರಿ ಮಾಡು. ಹಾಂ, ಬಟ್ಟೆ ಸಾರಿ ಮಾಡು.
ಅದು ಬೀಳುದಿಲ್ಲ.
ಬಿಡು ಬಿಡು ಬಿಡು.
ವರ್ಕ್ ಆಗ್ಲಿಲ್ಲ ಮಾಟ ವರ್ಕ. ಏ ನೀವು ಸರಿ ಇಡಿ, ಅವರು ಡೋಂಗಿ ಆಡುದು ನೋಡಂತೆ.
ಹೌದು, ಲಕ್ಕಿ ಎಲ್ಲ ಹಾಗೆ ಕಾಯ್ತೇನೆ.
ಸರಿ, ಅಲ್ಲಿ ಇವಳಿಗೆ ಸಿಕ್ಕಿ
ಲಕ್ಕಿ ಎಲ್ಲ ಕರೆಕ್ಟ್ ಏಮಿತ್ತು.
very good. Next ಬೀಳ್ತೆ ಬೀಳ್ತೆ ಅದಕ್ಕೆ ಹೊಡಿ.
ಇನ್ನೊಂದು ಬೀಳುದಿಲ್ಲ, ಇನ್ನೊಂದು ಬೀಳುದಿಲ್ಲ.
ರೆಡ್ ಹಾಕಿದ್ಲು, ರೆಡ್.
ಏನಿಲ್ಲ.
ಓ, ರೆಡ್ ಕಾಯಿನ್ ಹಾಕಿದ್ಲು, ಇನ್ನೊಂದು ಕಾಯಿನ್ ಹಾಕ್ಲಿ ಈಗ.
ಈಗ ಫಸ್ಟ್ ಇವಳೆ ಹೋಗುದು ಫ್ರೆಂಡ್ಸ್ ಹೊರಗೆ, ಶೋ ಮಾಡ್ತಾಳೆ ದೊಡ್ಡ.
ನಿನ್ನ ಜ್ವರ ಸ್ಟಾರ್ಟ್ ಆಗ್ತದೆ ಇಬ್ರದ್ದು, ಅಕ್ಕ ತಂಗಿದು.
ಈಗ
ನೀನೆಷ್ಟು ಕಾಯಿನ್ ತೆಗ್ದಿ, ನೀನೆಷ್ಟು ತೆಗ್ದಿ ಅಂತ.
ಕೊಡ, ಹತ್ತಕ್ಕೆ ಕೊಡು, ಉಂಟು ಕೊಡು.
ಯಾರು ಇಲ್ಲ
ಹಾಂ, ಈಗ ತೆಗಿ.
ಅಯ್ಯೋ,
ಈಗ ಈಗ ಇಲ್ಲಿ ಇಟ್ಟು ನೋಡಿ, ಇಲ್ಲಿ ಸೈಡಿಗೆ ಏ ಮತ್ತೆ ಕೊಡ್ತದೆ.
ನೋಡು.
ಏ ಎಂತ ಹಾಗೆ ಡೋಂಗಿ ಆಡುದು ನೀನು?
ರಿಬೌಂಡ್ ರಿಬೌಂಡ್
ಅದಾಗುದಿಲ್ಲ.
ಆಗ್ತದೆ. ಇಲ್ಲಿಂದ ಇಲ್ಲಿ ಹೊಡಿ, ಗಟ್ಟಿ ಹೊಡಿ.
ಚೂರು ಜಸ್ಟ್ ಮಿಸ್, ಜಸ್ಟ್ ಮಿಸ್.
ಜಸ್ಟ್ ಇಲ್ಲ, ಹತ್ತು ಕಿಲೋಮೀಟರ್ ದೂರ ಇತ್ತು.
ನನ್ನ ಕಾಯಿನ್ ಕೊಡಿ.
ಶ್ಯಾ.
ಎಲ್ಲ ಅಲ್ಲಿ ಸೈಡಿಗೆ ಮಾಡಿಟ್ಟಿದ್ದಾಳೆ. ಚಿನ್ನದೆಲ್ಲ ಆಟ. ಓಯ್, ಓ ಇಲ್ಲ ಇಲ್ಲ ಇಲ್ಲ, ಡೋ.
ಹಾಂ,
ಆ ವಾ ಇದು.
ಹಾಂ,
ಏ, ಎಂತ ಎಲ್ಲಿ ಎಲ್ಲ ತಂದಿಟ್ಲು ಇಲ್ಲಿ, ಎಲ್ಲ ತಂದಿಟ್ಲು, ಏನು
ಓ ನಮ್ಮ ಚಿನ್ನದು ಎಲ್ಲ ತಂದು ಅಲ್ಲಿ ಮಾಡಿಟ್ಟಿದ್ದಾಳೆ.
ನಿಂಗೆ ಪಾಪ ಡ್ಯಾಡಿ.
ಗೊತ್ತಿಲ್ಲ ಫ್ರೆಂಡ್ಸ್, ಎಲ್ಲ ತಂದಿಟ್ಲು ಇಲ್ಲಿ.
ಏ
ನಾಲ್ಕು ಕಾಯಿನ್ ಮಾಡಿ ಇಟ್ಟಿದ್ದಾಳೆ
ಪಾಪ ಡ್ಯಾಡಿ, ಏನ್ ಮಾಡ್ತಾರೆ?
ನೋಡಿ. ಎಲ್ಲ ಮಗಳು ಮಾಡಿ ಕೊಟ್ಟದ್ದು ನೋಡಿ.
ಹಾಗೆ
ಮತ್ತೆ ಏಯ್ ಅಲ್ಲಿತ್ತಲ್ಲ. ಹ್ಮ್
ಇಲ್ಲಿ ಇಲ್ಲಿ
ಎಂತ ನೋಡ್ತೇನೆ.
ಇವತ್ತು ತಿಂಡಿ ನಿಮ್ಮನ್ನು.
ಶೂ ಚೂರು
ಇಲ್ಲ, ಹೋತು, ಬೇಡ ಬೇಡ. ನನ್ನ ಹತ್ರ ಉಂಟಿಲ್ಲ.
ಪಾಪ.
ಈಗ ಸಾಲು.
ಏ ಇಲ್ಲ, ನಾನು ಐದು ಹಾಕಿದೆ, ಎಲ್ಲಿ ನನ್ನ ಐದು?
ನಂಗೇನು ಗೊತ್ತು?
ಓ ಎಲ್ಲಿ ಅಲ್ಲಿ ಐದು ನೀ ತೆಗ್ದಿ ಆದ್ರೆ
ಏ ಏ ಡೋಂಗಿ ಹೇಳು. ಅದಾಗಿ ನಂದು ಮಮ್ಮಿ ತೆಗ್ದದ್ದು. ಮಮ್ಮಿ ಅದು ತಂದ ಐದು ಕೊಡಿ.
ಇದು ಯಾರಿಟ್ಟ? ನಾನು ತೆಗ್ದದಲ್ಲ, ನಂದಿಷ್ಟೇ ಬಾಕಿ ಇತ್ತು.
ಅವರಾಗಿರ್ಬೇಕು ಪ್ರಾಮಾಣಿಕ.
ನಾನು ಪ್ರಾಮಾಣಿಕ. Thank you my dear child.
ಎಂತ ಮಾರ್ರೆ, ಈಗ ಹೋಗುದಿಲ್ಲಲ್ಲ ಕಾಯಿನ್ ಏನು ಚಿನ್ನದು.
ಕೈ ತೆಗಿರಿ, ಕೈ ತೆಗಿರಿ.
ವಿಡಿಯೋ ಉಂಟಲ್ಲ ಹಾಗೆ ಅಂತ.
ಹಾಗೆ.
ಅಯ್ಯೋ, ಅಲ್ಲಿಂದ ಬರ್ತೇನೆ.
ಜಸ್ಟ್ ಫ್ರೆಂಡ್ಸ್ ಬೀಳ್ಬೇಕಿತ್ತು. ಏ, ನಿಂದ ಐದಿತ್ಯಾ ಸಾಲ? ನೀ ಯಾಕೆ ತಗೊಂಡದ್ದು? ಇಡು ನಿಂದ ಹಾಕುದು.
ನಂತರ ಐದಿರುದು.
ಇಲ್ಲ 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 ಫ್ರೆಂಡ್ಸ್, ಡೋಂಗಿ.
ನಿಮಗೆ ಪಾಪದವರೆಲ್ಲ ಕಂಡ್ರೆ ಹೀಗೆ
ಯಾವುದಕ್ಕೆ?
ಅವಳಾಗ ಇದು ಬಿತ್ತ ಸ್ಟ್ರೈಕರ್, ಅವಳು ಇಡ್ಲಿಲ್ಲ.
ಮೇಡಮ್.
ಹಾ, ಅದು ಬೇಡ ಈಗ.
ನಿಮಗೆ ಪಾಪದವರೆಲ್ಲ ಕಂಡ್ರೆ ಹೀಗೆ ಮೇಡಮ್ ನಿಮಗೆ.
ಅಮ್ಮ, ನೋಡಿ ಆಡಿ.
ಹೌದು, ನಮಗೆ ಹಾಗೆ.
ಅಮ್ಮಗೆ ರೆಡ್ ಹಾಕವ ನೋಡಿ, ರೆಡ್.
ನೋಡಿ,
ನಾನಿಲ್ಲ ಆಯ್ತಾ? ನಿಮ್ ನನ್ನ ಐದು ಯಾರ ತಕೊಳ್ಳಿ, ನಾನಿಲ್ಲ.
ಇದ್ಯಾ ಎಂತ ಗೇರ್ ಶಾರ್ಟ್.
ಏನೋ ಪುಣ್ಯಕ್ಕೆ ಹೋಯ್ತು.
ನಿನ್ನದು ಯಾರಿಗೆ ಸಿಗುದಿಲ್ಲ ಬಿಡು. ಅದೇ ರೆಡ್ ಮತ್ತೊಂದು ಕಲರ್ ಸಿಕ್ಕಿದ
ಆ ಕಾಯಿನ್ ಯಾರಾದ್ರು ಹಾಕಿದ್ರೆ ಎಲ್ಲ ಇಡಬೇಕು ಈಗ ಆಡು.
ಇರುದೇ ಇದು. ನಾನು ಅದನ್ನೇ ಹಾಕಿದ್ದು.
ಏ, ರೆಡ್
ಶ್ಯಾ,
ಹೋಗಿ ಆಟಿಕೆಗಿಲ್ಲ, ಚಿನ್ನ ಆಟ.
ರೆಡ್ ತಗೊಂಡೋಗಿ.
ಅವಳು ಈ ಲೋಕದಲ್ಲಿ ಇಲ್ಲ.
ರೆಡ್ ನಾನು ಇಲ್ಲಿಂದ ಹೇಗೆ ತಗೊಂಡು ಹೋಗುದು?
ಅವಳು ಇಲ್ಲಿಂದ ಅವಳು ಹೊರಗೆ ಹೋಗ್ತಾಳೆ ಅಂತ ಗೊತ್ತಾಯ್ತು, ಅದಕ್ಕೆ ಸುಮ್ಮನೆ ಇದ್ದದ್ದು.
ಹಾಂ, ಅಲ್ಲಿಂದಲೇ ಹೊಡಿ, ಇಲ್ಲಿಂದಲೇ. ಆಗ ಹೋಗಿದ್ದಲ್ಲ ಅದು.
ಅದು ಹೋದ್ರೆ ಎಂತ ಪ್ರಯೋಜನ? ಇನ್ನೊಂದು ಬೀಳ್ಬೇಕಲ್ಲ.
ಹೀಗೆ ತಗೊಂಡು ಹೋಗ್ಬೋದು ನೀನು.
ಶ್ಶೀ. ಇನ್ನು ಉಳಿಯೋದು ಈ ರೆಡ್ ಅಲ್ಲಿ. ಈ ರೆಡ್ ಕಾಯಿನೇ ತುಂಬಾ ಆಟ ಆಡಿಸ್ತಾರೆ.
ಈಗ ಈಗ ರೆಡ್ ಹಾಕು.
ಹಾ.
ಹಾ, ಸಾಕು
ಇಲ್ಲ ಇಲ್ಲ, ಬೇಡ ಬೇಡ.
ಪಾಪದವರು, ಪಾಪ ಬಡವರು ಮಂದಿಗಳು.
ಸಾಕು, ಇಡಲ್ಲಿ ಇಡಲ್ಲಿ.
ಅಯ್ಯೋ ಪಾಪ. ಆಯ್ತಲ್ಲ, ಇನ್ನು ಖಾಲಿ ನೋಡಿ, ರೆಡ್ ಬಾಕಿ ಉಳಿದಿದೆ.
ರೆಡ್ ಮತ್ತೆ ಇನ್ನೊಂದು ಕಾಯಿನ್ ಉಳಿದಿದೆ. ರೆಡ್ ಮಾತ್ರ ಇದ್ರೆ ಹೇಗೆ ಆಗುದು?
ಅದು ಬಿದ್ದರೆ ಎಲ್ಲ ಇಡಬೇಕು ನೀನು.
ಈಗ ಬ್ಲ್ಯಾಕ್ ಕಾಯಿನ್ ಬಿದ್ದರೆ ಎಲ್ಲ ಇಡ್ಲಿಕ್ಕೆ. ಯಾರು ಬ್ಲ್ಯಾಕ್ ಕಾಯಿನ್ ಹಾಕ್ತಾರೆ ಎಲ್ಲ ಅವ್ರದ್ದು ಕಾಯಿನ್ ಇಡ್ಲಿಕ್ಕೆ. ರೆಡ್.
ಡೋಂಗಿ ಡೋಂಗಿ ಈಗಿತ್ತು ಈಗ ಹಾಕ್ತಾರೆ.
ಹಾ, ಹೌದೌದು, ನೋಡಿದೆ ನಾನು ಸಹ.
ಹೌದು, ನೀನು ಸೋಲುವಾಗ ಯಾರೆಲ್ಲರೂ ಸಹ ಹಾಗೆ ಮಾತಾಡುದು ಸೋಲುವಾಗ.
ಹಾಗೆ ಹೌದು.
ಮ್ಯಾಗಿ ಬಿಸ್ಕೆಟ್.
ನನ್ನ ಕಾಯಿನ್ ಲಗಡಿ ಹೋಗೋದು ಬೇಡ ಅಂತ ಸುಮ್ಮನೆ ಆಡುದು. ಹೇಗೂ
ಯಾಕೆಂದ್ರೆ ರೆಡ್ ಬಿದ್ದರೆ ಎಲ್ಲ ಇಡ್ಬೇಕಲ್ಲ, ಅದಕ್ಕೆ.
ರೆಡ್ ಬೀಡುದಿಲ್ಲ ಅಂತ ಗೊತ್ತು.
ಏ ಇಲ್ಲ, ಇನ್ನೊಂದ್ಸತಿ.
ಏಯ್, ಹಾಗಿಲ್ಲ, ಹಾಗೆ
ಅದದು ಒಂದು
ಇಲ್ಲ,
ಆಟ.
ಒಂದು ಬಡವರ್ ಮರದಿ, ಬಡವರ್ ಮಂದಿ.
ನೀನು ಬಡವರಿಗೆ ನಮ್ಮನ್ನು ಮಂಗ ಮಾಡಬೇಡ, ಕೊಡು.
ಏ ಒಂದು ಅದು ಹೀಗೆ ಆಯ್ತು, ಹೀಗೆ ಅದು ಬೀಳುದಿಲ್ಲ, ನಂಗೆ ಗೊತ್ತುಂಟು.
ಇಲ್ಲ, ಯಾ ಈಗ ಇಲ್ಲ, ಬೇಡ
ನೋಡಿದ್ರಾ ಎಂತ ಚರೆ ನೋಡಿ, ಒಮ್ಮೆ ಆಟ
ಒಂದು
ಬೇಡ.
ಆಡಿ ಪುನಃ ಆಟ ಕೇಳುದು.
ಏ ಬಿಡ್ಡ ನಿಲ್ಲ ಒಂದ.
ಬೇಡ, ನೆಕ್ಸ್ಟ್ ತಗೊಳ್ಳಿ ತಗೊಳ್ಳಿ.
ಹಾ, ಡ್ಯಾಡಿ ನೋಡಿ,
ಡ್ಯಾಡಿ ನಿಮ್ಮನ್ನ ನಾನು ಆಡ್ತೇನೆ ಬಿಡಿ.
ಈಗ ಸೆಕೆಂಡ್ ಮ್ಯಾಚ್ ಆಗ್ತಾ ಉಂಟು.
ಇದು ಡ್ಯಾಡಿದು ಇದು ಬಂದಿದೆ ಎಂತ
Second match,
ನಿಲ್ಲಿ ನಿಲ್ಲಿ.
ಮುಟ್ಟುಗಳು.
only one black is only one black is
ಅದು ಹೇಗಿದೆ ನೀವು ಮಾಡುದು?
ಏ
remaining there.
ಹಾಗೆಲ್ಲ
ಇವರೀಗ ಬಾರಿ ಚಾಂಪಿಯನ್ ಅಲ್ಲಿ ಆಗ್ತಾ ಇದ್ದಾರೆ, ಚಾಂಪಿಯನ್ಶಿಪ್.
ಪಾಪ ಆಗ ಕೆಲವರು ಶೋ ಆಫ್ ಮಾಡಿದ ಐದು ರೂಪಾಯಿ ಅದು ಸಹ ಯಾರ್ದು ನಂತರ ಹಿಡಿದಿದ್ದಾರೆ.
ಎಷ್ಟು ಸಲ ಬೀಳ್ತದೆ ಅದನ್ನ, ಹಾಗೆ ಅವಳ ಹತ್ರ ಎಂತ ಇಡುದು ಅವಳು ಕಾಯಿನ್
ಇದು ಬೀಳ್ತದಿಲ್ಲ ಈಗ.
ಬೀಳುದಿಲ್ಲ ಹೇಳಿದಲ್ಲ, ಇನ್ನು ಬಾಯ್ ಅಂದ್ರೆ ಬಾಯ್.
ಸ್ಟ್ರೈಕ್. ಅದು ನಂಗೆ ತಾ ನಂಗೆ. ಹಲೋ,
ಎಲ್ಲಿಡು?
ಇದು ಅಕ್ಕರ ಟರ್ನ್, ಅಕ್ಕ ನೋಡಿ.
ಅವಳು ಒಟ್ಟಾರೆ ಆಟ ಆಡ್ತಾ ಇದ್ದಾಳೆ. ಕಾಲ ಐದು ಇರುದಲ್ಲ, ಅದಕ್ಕೆ ಅದಕ್ಕೆ ಈಗ ಡಿಮಾಂಡ್ ಕಮ್ಮಿ ಆಗಿದೆ.
ಬೋರ್ ಫ್ರೆಂಡ್ಸ್, ಬೋರಾಟ.
ಮೈನಸ್.
ಅವರು ಯಾವ್ಯಾವ ಆ್ಯಂಗಲಲ್ಲಿ ಕೂತ್ಕೊಳ್ತಿದ್ದಾರೆ ನೋಡಿ.
ಶೇ, ಅಲ್ಲಿ ಹೋಯ್ತು.
ಇದು ನನಗೆ, ಇದು ನನಗೆ
ಏಕ್ ಚಾಂದ್ ಕಿ ಕೃಷ್ಟಿ ಓಂ ಬಸ್ ಬುಸ್ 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 ಬುಸ್
ಇಲ್ಲ, ಅವಳು ಬೀಳುದಿಲ್ಲ, ಬಿಡು.
ಕಾಯಿನ್.
ಓಂ boom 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 boom.
ಚಿನ್ನ.
ಇಲ್ಲಿ ಅದು ಬೀಳುದಿಲ್ಲ, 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 ಇಲ್ಲ.
ನೀನು ಒಂದ್ಸಲ ಏ ತೆಗಿ. ನಾನು ಹೇಳಿದಲ್ಲ, ಬೀಳುದಿಲ್ಲ
ಈಗ
ಅಯ್ಯೋ
ನೋಡಿ.
ಬಿತ್ತು. ಅಯ್ಯೋ ಜನರೇ, ಇಡೀ ಜನರೇ, ಹತ್ತು ಬಿತ್ತಿಗೆ ಇಲ್ಲಿ ಶೇಖರ್ ಬಿದ್ದದ್ದು.
ಇಲ್ಲ, ಬಿತ್ತಲ್ಲ, ನೀನು ಅಲ್ಲಿ ಕೈಯಲ್ಲಿ ಹೀಗೆ ಹಾಕಿದ್ದು, ಹೀಗೆ ಮಾಡಿ.
ಎಂತ ಜನರೇ, ನಾನು ಆಡೋದು ಬೇಡವಾ ಜನರೇ?
ಜನರೇ ಆಡಿ ಜನರೇ, ವೆರಿ ಗುಡ್ ಜನರೇ.
ನೋಡಿ, ಎಲ್ರಿಗೆ ಮಾಡಿ ಕೊಡ್ತಾ ಇದ್ದೇನೆ ನಾನು, ನಂಗೆ ಯಾರು ಮಾಡಿ.
ಎಂತ ಎಲ್ರಿಗೆ ಇಲ್ಲಿ ಟಚ್ ಉಂಟು, ನಂಗೆ ಆಗುದಿಲ್ಲ.
ಅಲ್ಲಿಡೆ
ಹಾ,
ಎಷ್ಟು?
ಆಯ್ತಾಯ್ತು
ಆಯ್ತಾಯ್ತು ಆಯ್ತಾಯ್ತು.
ಏನು ಏನು ಡೋಂಗಿ ಆಡುದೆಲ್ಲ?
ಏನ್ರಿ, ಯಾಕೆ ಜನರೇ, ಯಾಕೆ ಈ ತರ ಹಿಂಸೆ ಕೊಡ್ತೀರಿ?
ಯಾಕೆ ಡೋಂಗಿ ಆಡ್ತೀರಿ ಈಗ ನೋಡಿ.
ಅದು ಬೀಳುದಿಲ್ಲ, ಅದು ಟಚ್ ಆಗುತ್ತೆ.
ಅಯ್ಯೋ ಚಿ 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 ಚಿ
ನೀನು ಅಷ್ಟು ಫಾಸ್ಟ್ ಫಾಸ್ಟ್ ಇಳಿದುಕೊಂಡು ಎಂತ ಪ್ರಯೋಜನ?
ಛೇ ಛೆ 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 ಛೆ. ಇವಳು ಡೋಂಗಿ, ಇವಳು ಎಷ್ಟು ಸಲ
ಮೀಡಿಯಂ ಒಳ್ಳೆ ಆಗ್ತದೆ.
ಇದ್ದದ.
ಆಟ ಆಡುದು ಇವಳು? ಆಟ ಆಡುದು.
Thank you.
ಹ್ಮ್ ಛೆ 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 ಛೆ. ಅಡಿ, ಅಡಿ, ಅಡಿ. ಇದು ಭಾರಿ ಕಾಯಿನ್, ಭಾರಿ ಖುಷಿ ಆಗಿದೆ.
ಏ ಕೈ ತೆಗೀರಿ.
ಹ್ಮ್ ಕೈ ತೆಗೀರಿ.
ಪೈಲ್ವಾನ್ ಆಡ್ತಿದ್ದೆ.
ಛೆ, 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 ಛೆ.
ನನ್ನ ಕೈ
ಬಿತ್ತು ಬಿತ್ತು. ಇದು ಲಾಸ್ಟ್ ಕಾಯಿನ್, ಲಾಸ್ಟ್ ಕಾಯಿನ್ ಭಾರಿ ಇಂಟ್ರೆಸ್ಟಿಂಗ್ ಉಂಟು.
ಶಿಟ್,
ಶಟ್.
ಜಟ್ ಪಡ್ಡುಡುಂ ಯಾಕೆ ಜಟ್ ಪಡ್ಡುಡುಂ ಇವರಿಗೆ ಸಿಗ್ತದೆ.
ಇಲ್ಲ, ಬೀಳುದು ಯಾರಿಗುಂಟು ಯಾರಿಗಿಲ್ಲ. ಇಲ್ಲ, ನೋಡುವ, ನನಗೂ ಕೂಡ ಇಲ್ಲ.
ಈಗ ಒಂದು ಮೈನಸ್ ಬೀಳ್ತದೆ.
ಒಂದೊಂದು ಕಾಯಿನ್ ಭಾರಿ ಆಟ ಆಡಿಸ್ತಾ ಉಂಟು ನೋಡಿ. ಇದನ್ನು ಇವರು ತೆಗಿತಾರೆ ಯಜಮಾನ್ರು, ಅವರು ಭಾರಿ ಶಾರ್ಪ್ ಇದ್ದಾರೆ.
ಶಟ್ ಪಡ್ಡುಡುಂ
ಅಯ್ಯೋ ಆಯ್ತಲ್ಲ, ಆಯ್ತು, ಅವರು ತೆಗಿತಾರೆ.
ಏ
ಅವರಿಗೆ ಅವರಿಗೆ ಇನ್ನು
ಪಡ್ಡುಡುಂ.
ನಾ
ಕೊನೆಯದಾಗಿ ನೋಡುವ. ಅಯ್ಯೋ ಜಸ್ಟ್ ಜಸ್ಟ್
ನಂಗೇನು ಮಾಡ್ಲಿಕ್ಕಿಲ್ಲ ಫ್ರೆಂಡ್ಸ್, ನಾನು ಹೀಗೆ
ನಮ್ಮ ಚಿನ್ನು ಒಳ್ಳೆ ಒಂದು ಒಡಿ ಒಡಿ. ಹಾ
ಲಕ್ಷ ಬಂದೆ. ಆ, ಓಡಿ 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 ಓಡಿ.
ಬಂದವರು ಬಂದಿರೋರು
ಒಡಿ ಆಯ್ತಲ್ಲ, ಹೋಯ್ತು ಗೋವಿಂದ.
ಹ್ಮ್
ಹ್ಮ್
ಅವ್ರು ಯಾಕೆ ಹಾಗೆ ಹೇಳುದು? ಬೀಳ್ಬಾರ್ದಂತ ಅವ್ರು ಹಾಗೆ ಹೇಳುದು.
ಅಲ್ಲ, ನಾನು ಬೇಕಂತ ಹಾಕೋದಿಲ್ಲ.
ಯಾಕೆ?
ನೀವು ತೆಗೀರಿ ಯಾರು ನೋಡುವ ಅಂತ.
ಅಲ್ಲಿ ಕಟ್ಟು ಒಡಿ, ಅಲ್ಲಿ ಒಂದು.
ಇಲ್ಲ, ಯಾರು ನಾನು ತೆಗೆದಿಲ್ವಾ? ಸುಮ್ಮನೆ ಸುಮ್ಮನೆ ಹಾಕೋದು.
ಅದು ಅವರಿಗೆ ತೆಗಿಲಿಕ್ಕೆ ಈಗ ಆಗುದಿಲ್ಲ, ಅದಕ್ಕೆ ಅವ್ರು ಹಾಗೆ ಹೇಳುದು.
ನೋಡು, ನಾ ಹೇಳಿದೆಲ್ಲ ಬೈತು.
ಹಾ ಬಿತ್ತ ಕಾಯಿನ್,
ನಂಗೆ ಅಂತಲೇ ಕಾಯ್ತಿರ್ತದ ಇದು ಹಾಗೆಯಿಂದ.
ಒಳ್ಳೆ ಕಾಯಿನ್ ಬಿತ್ತು, ಒಳ್ಳೆ ಶೂಟಿಂಗ್ಸ್ ಆಯ್ತು ಕ್ಯಾಮರಾದಲ್ಲಿ.
ಇದ ಸಹ ಸಿಕ್ಕಿ ಫೈನಲ್ ಐದೇ ಕಾಯಿನ್.
ಹತ್ತು ಹತ್ತು
ಕೊಡು, ನನ್ನ ಇದು ಕೊಡು ಈಗ, ನನ್ನ ಇದು ಕೊಡು.
ನಾನು ಇಟ್ಟೆ ಅಲ್ಲ, ಇಟ್ಟೆ ಇಟ್ಟೆ ನಿಂದು.
ಐದಾ? ನಿಂಗೆ ಆಗಲಿಲ್ಲ, ಐದೇ ಸಿಕ್ಕಿದ? ಇಷ್ಟು ಸಿಗ್ಲಿಲ್ಲ ಅಂತ ಸಹ.
ಈಗ
ಓ ದೇವ.
ಐದೇ ಸಿಕ್ಕಿತಲ್ಲ.
ಐದಲ್ಲಿ ಆಟ ಸ್ವೀಟಿಗೆ ಐದು ನೋಡಿ, ಸ್ವೀಟಿಗೆ ಐದು ಇದು. ಹ್ಮ್ ಐದಿನಲ್ಲಿ ಐದು ರೂಪಾಯಲ್ಲಿ ಲಕ್ಷಕ್ಕೆ ಬರ್ತಾರ ನೋಡುವ.
ಹಾ, ಆಡು.
ಹಾ ಸುಮ್ಮನೆ ನೋಡಿ.
ಹೊಡಿ ಹೊಡೀರಿ. ಪ್ರಭುಗಳೇ ಹೊಡೀರಿ.
ಏ
ಏನು ಅದಿಲ್ಲ ಅದಿಲ್ಲ, ಆಟ ಆಯ್ತು.
ಆಯ್ತು, ಅದಿಲ್ಲ.
ಅದೇನು ಬೋಡಿ ಕೈ ಹಾಕುದು?
ಏನು ಹಾಗೆ ಒಟ್ಟಾರೆ ಆಟ ಆಡುದು ಈಗ? ಅವರ ಕೈಯಲ್ಲಿ ಕ್ಯಾಮರಾ ಇಟ್ಟಿದ್ದಾರೆ. ಮೂರನೇ ಆಟ ಇದು ನಮ್ಮದು, ಮೂರನೇ ಆಟ. ಇನ್ನು ಫೈನಲ್ ಮಾಡ್ತಾ ಇದ್ದೇವೆ. ಫೈನಲ್ ಆಟ ಅಲ್ಲ, ಸಾಕಲ್ಲ ಚಿನ್ನು? ಫೈನಲ್ ಆಟ.
ನಂಗೆ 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 ಅದು ಬೀಳುದಿಲ್ಲ.
ನಿನ್ನ ನಗುವೇನು, ನಿನ್ನ ನಗುವೇನು.
ಆಗುವೆ ಪರದಿ ಟಚ್ಚೇ ಆಗಲಿಲ್ಲ ಮರದಕ್ಕೆ ಯಾವುದಕ್ಕೆ ಸಹ.
ಹ್ಮ್ ಚಿನ್ನುಗೆ ಕಾಯಿನ್ ಬೀಳುವಾಗ ಎಂತ ನಗು.
ಅದು ಪ್ರದಕ್ಷಿಣೆ ಹಾಕಿ.
ಸೀ ಚಿ ಚಿ ಚಿ, ಎಂತ ಆಟ ಇದು.
ತಗೊಂಡು ಬಾ ಸೀದಾ ಪುಸ್ತಕ ಅಂತ.
ಅವಳ ಅವಳೇ ಚಪ್ಪಾಳೆ ಹೊಡಿದ.
ಹೌದು, ನಮಗೆ ನಾವೇ ಸಪೋರ್ಟ್ ಮಾಡ್ಬೇಕು.
ಐದು ತೆಗ್ದದಲ್ಲ, ಅವಳದ್ದು ಐದು ಬಂತು.
ಚಪ್ಪಾಳೆ ಚಪ್ಪಾಳೆ.
ಇನ್ನು ನಮ್ಮ ಮೂವರದ್ದು ಉಂಟು ಐದು ಬೋರ್ಡಲ್ಲಿ.
ನನ್ನದು ಬರ್ಬೇಕು.
ಇನ್ನೊಬ್ಬರದ್ದು ಬಂತು ಇದು.
ಯಪ್ಪ,
ಇವೇ
ನಿಮ್ಮ ಬಾಯಿ, ನೀವು ಯಾಕೆ ಹಬ್ಬ ಗಿಬ್ಬ ಹೇಳುದು? ಸುಮ್ಮನೆ ಇರ್ಲಿಕ್ಕೆ ಆಗುದಿಲ್ವಾ?
ಅಯ್ಯೋ, ಇನ್ನು ನಂದು ಮತ್ತೆ ಚಿನ್ನದ ಬಾಯಿ.
ಇದು ಎಂತ ಗೊತ್ತುಂಟ ಫ್ರೆಂಡ್ಸ್, ನಮ್ಮದು ಯಾರೀಗ ಕಮ್ಮಿದು ಕಾಯಿನ್ ತಗೊಂಡಿದ್ದಾರೆ ಅವರೋಗಿ ಅನ್ನ ಮಾಡ್ಬೇಕಂತೆ ಮಮ್ಮಿದು. ಇದು ಎಂತ ಎಂತವಾ ಅದಕ್ಕೆ ಎಂತ ಹೇಳುದು?
ಇನ್ಸ್ಟ್ರಕ್ಷನ್.
ಇನ್ಸ್ಟ್ರಕ್ಷನ್ ಅಲ್ಲ, ರಿಸ್ಟ್ರಿಕ್ಷನ್ ಅಲ್ಲ, ರೂಲ್ಸ್ ರೂಲ್ಸ್ ಮಮ್ಮಿದು ರೂಲ್ಸ್.
ನಂಗೆ
ಈ
ಹಾಂ,
ಯಾಕೆ ಜನರೇ?
ಇತ್ತು ಜನರೇ.
ಇಲ್ಲ ಜನರೇ,
ಇಲ್ಲ ಜನ, ಒಂದು ಸತಿ ಒಂದು ಸತಿ ಒಂದು ಸತಿ ಒಂದು ಸತಿ
ಕೊಡು. ಏ ಏ ಡೋಂಗಿ ಸ್ವೀಟಿ. ಹಾ,
ಚೆಂದ ತೆಗಿಬೇಡ, ಎರಡು ಸತಿ ಬೇಡ.
ಚಾಂದ್ ದೃಷ್ಟಿ.
ಅಯ್ಯೋ ಮಗಳೇ, ಎಲ್ಲ ಡ್ಯಾಡಿಗೆ ಹತ್ತಿರ ಮಾಡಿ ಕೊಡ್ತಾ ಇದ್ದಾಳೆ.
ತಗೊಳ್ಬೇಡ, ನಮಗೆ ಆಗ್ಲಿಲ್ಲ ಇಲ್ಲಿ ನಮ್ಮ ಇಡೀ ನೋಡಿ ನೋಡಿ
ಹಾ, ಹತ್ತಿಡಿ ಹತ್ತಿಡಿ ಹತ್ತಿಡಿ.
ಸತ್ಯ ಹತ್ರ.
ಇಲ್ಲ ಆಯ್ತು ಗೇಮ್.
ಯಜಮಾನರು ಹತ್ತಿಟ್ರು.
ಹತ್ತಿಟ್ರು ಐದಕ್ಕೆ ಕಣ್ಣಾಕ್ತಾರೆ ಯಾರು ಇವರು?
ಅತಿ ಆಸೆ ಅವರಿಗೆ.
ನೀವೊಂದು ಆಟ ಆಡಿ ಅಂತ.
ಅಯ್ಯೋ ರಾಮ,
ನೀವ್ಯಾಕೆ ಹತ್ತಿ ಕಣ್ಣಾಕ್ತೀರಿ? ಫಸ್ಟ್ ನಿಮ್ಮ ಐ ತೆಗೀರಿ.
ಏನು ಮಾಡುದು?
ದುರಾಸೆಗಳು
ನೀವು ಯಾಕೆ ಹತ್ತಕ್ಕೆ ಹೊಡಿತೀರಿ?
ನೀವೇನೀಗ
ನೀವು ಯಾಕೆ ಹತ್ತಕ್ಕೆ ಹೊಡೆದಿರಿ ಈಗ? ಹಾಗೆ ಯಾಕೆ?
She she she, ಇದು ಅಮ್ಮನಿಗೆ ಸಿಗುದಿಲ್ಲ ಗೊತ್ತುಂಟಾ? ಸಿಗುದಿಲ್ಲ. ಹ್ಮ್.
ಎಂತ ಜನರೇ, ಎಂತ ಜನರೇ ಹೀಗೆ
ನನ್ನದೇ ಬಾಕಿ.
ನನಗೆ ಲಾಸ್ ಎಷ್ಟು ಲಾಸ್ ಹೇಳಿ?
ಆದ್ರೆ
ಹಾಂ,
ಕೊಡಿ ಕೊಡಿ. ಅಕ್ಕ
ನಿಮಗೇನೆ ತಿನ್ನುದಿಲ್ಲ ಯಾರು ಸಹ.
ಆಡ ಆಡ ಆಡು.
ಆಡಾಡು.
ಐದರಲ್ಲಿದ್ದಾರೆ
ಇನ್ನು ಸೈತೆಯಾ?
ಕೊಂಡೋಗುವಾಗ
ಅವರು, ಐದು ಕಾಯಿನಲ್ಲಿದ್ದಾರೆ.
ಏ ಏ
ಹ್ಮ್ ಅಯ್ಯಯ್ಯೋ,
ನಾನು ಸರಿ ಕೂತ್ಕೊಳ್ತೇನೆ.
ಯಾವ್ಯಾವ ಆ್ಯಂಗಲಲ್ಲಿ ಕುತ್ಕೊಳ್ತಾರೆ ನೋಡಿ. ಐದು ಐದು.
ಡಿಮ್.
ಯಬ್ಬೋ,
ಹಿಂದೆ ಜನರೇ.
ಭಾರಿ ಒಂದು ಸಾಧನೆ ಮಾಡಿಬಿಟ್ರಪ್ಪ.
ಈಗ ಪುನಃ ಐದೆ.
ಭಾರಿ ಸಾಧನೆ ಮಾಡಿಬಿಟ್ರು.
ನನಗೆ ಲಾಸ್, ಹತ್ತು ಹತ್ತು ಲಾಸ್ ನನಗೆ.
ಅಯ್ಯೋ, ಆದ್ರೆ ಚಿನ್ನ ಲಾಸ್ ಆಗ್ಲಿಲ್ಲ. ಎಷ್ಟುಂಟು?
ಎಂತ ಐದು, ನೀವು ಐದಿರಿ ಫಸ್ಟ್.
ನಾನೇ ಇದು ಐದರಲ್ಲಿ ಆಟ ಆಗ್ತಾ ಉಂಟು ನಮ್ದು. Final final.
ಈ ಲಾಸ್ ಇದೆಲ್ಲ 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 ಖಾಲಿ ಆಗ್ತದ ಅಂತ.
ಚಿನ್ನ ನೋಡಿ ಯಾವ ಯಾವ ರೀತಿ ಆ್ಯಂಗಲ್ ಅಲ್ಲಿ ಆಟ ಆಡ್ತಾರೆ ನೋಡಿ.
ನಂಗೆ ಡ್ಯಾಡಿ ಮಾಡಿ.
ಬೇ, ಇಲ್ಲ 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 ಇಲ್ಲ,
ಏ ಏ ಅದು ಟ್ರಯಲ್, ಅದು ಟ್ರಯಲ್, ಟ್ರಯಲ್.
ಇಲ್ಲ ಇಲ್ಲ ಇಲ್ಲ, ಇದು
ನೋ ಟ್ರಯಲ್, ಎಲ್ಲ ಮುಗೀತು.
No real.
ಈ ಒಂದು ಕಾಯಿನ್ ತೆಗೆದ್ರು ಡ್ಯಾಡಿ.
ಹೌದು, ಮುಗಿದ್ರಲ್ಲ. ಹಾಂ.
ನೋಡಿ ಫ್ರೆಂಡ್ಸ್, ಆಟ ಆಡಿ ಟೈಮ್ ಪಾಸ್ ಆದದೇ ಗೊತ್ತಾಗಲಿಲ್ಲ. ಒಟ್ಟಿಗೆ ಕುಳಿತು ಆಟ ಆಡಿದರೆ ಅದರ ಮಜಾನೇ ಬೇರೆ. ಫೈನಲ್ ಆಗಿ ಹಸ್ಬೆಂಡ್ ವಿನ್ ಆದರು. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟವಾಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡುವವರು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.